ನಾವು ಯಾವಾಗಲೂ ಕೂಡ ಸತ್ಯವನ್ನೇ ನುಡಿಬೇಕು. ಯಡಿಯೂರು ಸಿದ್ಧಲಿಂಗೇಶ್ವರರು ಒಂದು ಕಡೆ ಹೇಳ್ತಾರೆ, ಸತ್ಯದಲ್ಲಿ ನಡೆಯುವುದು ಶೀಲ, ಸತ್ಯದಲ್ಲಿ ನುಡಿಯುವುದು ಶೀಲ, ಸತ್ಯ ಸದಾಚಾರದಲ್ಲಿ ವರ್ತಿಸಿ ಮಿಥ್ಯವನರಿಯುವುದೇ ಶೀಲ ಕಾಣಿರೋ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ ಅಂತಕ್ಕಂಥ ಮಾತನ್ನು ತೋಟದ ಸಿದ್ಧಲಿಂಗ ಯತಿಗಳು ಹೇಳ್ತಾರೆ. ಆದ್ದರಿಂದ ಇವತ್ತು ನಾವೆಲ್ಲರೂ ಕೂಡ ಸತ್ಯದ ಹಾದಿಯಲ್ಲಿ ನಡಿಬೇಕು. ಬಸವಾದಿ ಶರಣರು ಸತ್ಯದ ಮಾರ್ಗವನ್ನು, ಸತ್ಯದ ಬೆಳಕಿನ ಮಾರ್ಗವನ್ನು ಈ ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ. ಆ ಒಂದು ಸತ್ಯದ ಹಾದಿಯಲ್ಲಿ ನಾವೆಲ್ಲರೂ ಕೂಡ ನಡೆದಾಗ ಈ ಒಂದು ಮಾನವ ಜೀವನ ಸಾರ್ಥಕ ಆಗುತ್ತದೆ. ಯಾಕೆಂದರೆ ದಿನಮಾನಸಗಳು ಹೋಗ್ತಾ ಇದ್ದಾವೆ, ಕಳೀತಾ ಇದ್ದಾವೆ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ. ಶಿವನ ನೆನೆಯಿರಿ, ಶಿವನ ನೆನೆಯಿರಿ, ಈ ಜನ್ಮ ಬಳಿಕಿಲ್ಲ ಅಂತಕ್ಕಂಥ ಮಾತನ್ನು ಅಕ್ಕಮಾದೇವಿ ತಾಯಿಯವರು ಹೇಳ್ತಾರೆ. ಈ ಜನ್ಮದಲ್ಲೇ ಆ ಶಿವನನ್ನು ನೆನೆಬೇಕು. ಶಿವನನ್ನೇ ನೆನೆಬೇಕು ಅಂದರೆ ಸತ್ಯದ ಹಾದಿಯಲ್ಲಿ ಹೋಗಬೇಕು. ಮೂಢನಂಬಿಕೆಗಳಿಲ್ಲದ ಬದುಕನ್ನು ನಾವು ಬದುಕಬೇಕು. ಭ್ರಷ್ಟಾಚಾರವಿಲ್ಲದ ಬದುಕನ್ನು ನಾವು ಬದುಕಬೇಕು. ಅಹಂಕಾರವಿಲ್ಲದ ಬದುಕನ್ನು ನಾವು ಬದುಕಬೇಕು. ಆವಾಗ ಮಾತ್ರ ಈ ಒಂದು ಮಾನವನ ಬದುಕು ಮಹಾದೇವನ ಬದುಕಾಗ್ತದೆ. ಈ ಒಂದು ಮಾನವ ಮಹಾದೇವನಾಗಬೇಕು, ನರ ಹರನಾಗಬೇಕು, ನರ ನರನಾಗಿ ಹೋಗಬಾರ್ದು. ಆದ್ದರಿಂದ ಈ ಮೂಢನಂಬಿಕೆ ರಹಿತವಾಗಿರ್ತಕ್ಕಂತಹ ಜೀವನವನ್ನು ನಾವು ಬಿಡಬೇಕು. ಈ ಸಮಾಜದಲ್ಲಿ ಅನೇಕ ಮೌಢ್ಯತೆಗಳು, ಅನೇಕ ಮೂಢನಂಬಿಕೆಗಳು ಬರ್ತಾ ಇದ್ದಾವೆ. ಯಾಕೆಂದರೆ ಹಲವಾರು ಜನರ ಮೇಲೆ ದೇವರು ಬರುತ್ತೆ, ದೇವರು ಧರ್ಮಗಳ ಹೆಸರಿನಲ್ಲಿ ಇವತ್ತು ಮೂಢನಂಬಿಕೆಗಳು ಇವತ್ತು ನಡೀತಾ ಇದ್ದಾವೆ. ಈ ಮೂಢನಂಬಿಕೆಗಳು ಹೋಗಬೇಕು ಅಂದರೆ, ಮೂಢನಂಬಿಕೆ ಹೋಗಲಾಡಿಸ್ಬೇಕು ಅಂದರೆ ಬಸವಾದಿ ಶರಣರ ವಿಚಾರಗಳನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳಬೇಕು. ಆದ್ದರಿಂದ ಬಸವಾದಿ ಶರಣರ ಒಂದು ಸಿದ್ಧಾಂತ, ಅವರ ಒಂದು ಜೀವನ ಹನ್ನೆರಡನೇ ಶತಮಾನದಲ್ಲಿ ಇಡೀ ಜಗತ್ತನ್ನೇ ಬೆಳಗಿದಂಥವರು ಬಸವಾದಿ ಶರಣರು. ನೋಡ್ತಾ ಇರ್ಬೋದು, ಇವತ್ತು ದೇವರ ಹೆಸರಿನಲ್ಲಿ ಎಷ್ಟು ಮೂಢನಂಬಿಕೆಗಳು ನಡೀತಾ ಇದ್ದಾವೆ, ಜನರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ದಿನ ದಿನಕ್ಕೆ ಒಂದು ಹೊಸ ದೇವರುಗಳನ್ನು ಹುಟ್ಟಿಕೊಳ್ಳುತ್ತಿದ್ದಾವೆ. ದೇವರು ಅಂತಕ್ಕಂಥದ್ದು ಎಲ್ಲೂ ಇಲ್ಲ, ದೇವರು ಅಂತಕ್ಕಂಥದ್ದು ನಮ್ಮ ಒಳಗಡೆ ಇದೆ. ಕಲ್ಲೊಳಗೆ ಒನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಯನು. ಇದೇನು ಕಾರಣ, ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಅಂತಕ್ಕಂಥ ಮಾತನ್ನು ಬಸವಾದಿ ಶರಣರು ಅಪ್ಪ BASAVANNA ನವರು ಹೇಳ್ತಾರೆ. ಹೇಗೆ ಕಲ್ಲೊಳಗೆ ಒನ್ನೈತೆ, ಮರದೊಳಗೆ ಅಗ್ನಿ ಐತೆ, ಹಾಲೊಳಗೆ ತುಪ್ಪ ಐತೆ, ಅದೇ ರೀತಿ ನಮ್ಮ ಅಂತರಂಗದಲ್ಲಿ ಶಿವನಿರ್ತಾನೆ. ಅವನ್ನ ಕಾಣಬೇಕಾದ್ರೆ ನಾವು ಸತ್ಯದ ಹಾದಿಯಲ್ಲಿ ಹೋಗಬೇಕು. ಸತ್ಯದ ಒಂದು ಮಾರ್ಗವನ್ನು ಬಸವಾದಿ ಶರಣರು ಯಾವ ಸತ್ಯದ ಮಾರ್ಗವನ್ನು ಕೊಟ್ಟಿದ್ದಾರೆ, ಆ ಸತ್ಯದ ಮಾರ್ಗದಲ್ಲಿ ಹೋದಾಗ ಮಾತ್ರ ನಮಗೆ ಒಳಗಡೆ ಇರ್ತಕ್ಕಂತಹ, ಅಂತರಂಗದಲ್ಲಿ ಇರ್ತಕ್ಕಂತಹ ಪರಮಾತ್ಮ ನಮಗೆ ಗೋಚರಿಸ್ತಾನೆ. ಅವನ ಒಂದು ವಿಸ್ತಾರ ಬಹಳ ದೊಡ್ಡದಾಗಿದೆ. ಬಸವಣ್ಣನವರು ಹೇಳ್ದಂಗೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಕೂಡಲ ಸಂಗಮ ದೇವ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಡೀ ಜಗತ್ತಿಗೆ ದೇವರ ಪರಿಕಲ್ಪನೆಯನ್ನು ಕೊಟ್ಟಂಥವರು ಅದು ಅಪ್ಪ ಬಸವಣ್ಣನವರು. ಆ ದೇವರು ಎಷ್ಟು ಅಗಲವಾಗಿದ್ದಾನೆ ಅಂದರೆ ಜಗತ್ಕಿಂತೂ ಅಗಲ, ಮುಗಿಲ್ಗಿಂತೂ ಅಗಲ, ಮಿಗಿಲ್ಗಿಂತೂ ಅಗಲ, ಬ್ರಹ್ಮಾಂಡದ ಅತ್ತತ್ತ ಅವನ ಶ್ರೀಚರಣ. ಈ ಅಗಲವಾಗಿರ್ತಕ್ಕಂತಹ ದೇವರನ್ನು ಚುಳುಕಾಗಿ ಎಲ್ಲ ಕರಸ್ಥಲಕ್ಕೆ ಕೊಟ್ಟು ಕಾಯದೊಳಗಡೆ ಇರ್ತಕ್ಕಂತಹ ಗುರುಲಿಂಗ ಜಂಗಮವನ ಅರಿಯಲಿಕೆ ಸುಲಭೋಪಾಯದಿಂದಿರಿದಿಟ್ಟು ಬಾಯಸ್ಥಲಕ್ಕೆ ಕುರುಹಾಗಿ ಕೊಟ್ಟಂತಹ ಮಹಾತ್ಮ ಬಸವಣ್ಣನವರು. ಚಾಮರಸರು ಹೇಳ್ತಾರೆ ಈ ಒಂದು ಮಾತನ್ನು. ಆದ್ದರಿಂದ ಒಳಗಡೆ ಇರ್ತಕ್ಕಂತಹ ಗುರುಲಿಂಗ ಜಂಗಮವನ್ನು, ಒಳಗಡೆ ನಮ್ಮ ಒಳಗಡೆ ಇರ್ತಕ್ಕಂತಹ ಅರಿವನ್ನು, ಆಚಾರವನ್ನು, ಅನುಭವವನ್ನು ಅರಿಯಲಿಕ್ಕೆ ಈ ಕರಸ್ಥಲಕ್ಕೆ ಇಷ್ಟಲಿಂಗವನ್ನು ಅಪ್ಪ ಬಸವಣ್ಣನವರು ತಂದು ಕೊಟ್ಟಿದ್ದಾರೆ. ಈ ಲಿಂಗದ ಮುಖಾಂತರ ನಮ್ಮ ಒಳಗಡೆ ಇರ್ತಕ್ಕಂತಹ ಪ್ರಾಣಲಿಂಗವನ್ನು, ಭಾವಲಿಂಗವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮಾರ್ಗವನ್ನು ಯಾವ ರೀತಿ ಈ ಮಾರ್ಗ ನಾವು ಕಂಡುಕೊಳ್ಬೇಕು ಅಂದರೆ, ನಮ್ಮಲ್ಲಿರ್ತಕ್ಕಂತಹ ಅಂಧಕಾರ, ಕುಟಿಲತೆ ಇವನ್ನೆಲ್ಲ ಬಿಟ್ಟಾಗ ಮಾತ್ರ ಪರಮಾತ್ಮ ನಮಗೆ ಕಾಣ್ತಾನೆ. ಬಸವಣ್ಣನವ್ರು ಹೇಳ್ತಾರೆ, ಆರತ ಒಡಗದು ಕ್ರೋಧ ತೊಲಗದು ಕ್ರೂರ ಕುಬಾಸೆ ಬಿಡದನ್ನಕ್ಕರ ನೀನೆತ್ತ ಶಿವನೆತ್ತ ಹೋಗಮರುಳೆ, ಭವರೋಗವೆಂಬ ತಿಮಿರ ತಿಳಿಯದನಕ್ಕ ನೀನೆತ್ತ ಕೂಡಲ ಸಂಗನೆತ್ತ ಹೋಗಮರುಳೆ ಅಂತಕ್ಕಂಥ ಮಾತನ್ನು ಬಸವಣ್ಣನವರು ಹೇಳ್ತಾರೆ. ಇವತ್ತು ಮಾನವನಲ್ಲಿ ಇರ್ತಕ್ಕಂತಹ ಕ್ರೂರ ಸ್ವಭಾವ, ಮೃಗೀಯ ಸ್ವಭಾವ, ಅತ್ಯಂತವಾಗಿರ್ತಕ್ಕಂತಹ ದುರಾಸೆ ಮತ್ತು ಅವನಲ್ಲಿ ಇರ್ತಕ್ಕಂತಹ ಕುಟಿಲತೆ, ದ್ವೇಷ, ಅಸೂಯೆಗಳನ್ನು ಬಿಟ್ಟಾಗ ಕೂಡಲ ಸಂಗಮ ದೇವನನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಇಡೀ ಜಗತ್ತು ದ್ವೇಷದ ಒಂದು ದೊಳ್ ದಳ್ಳೂರಿಯಲ್ಲಿ ಬೇಯ್ತಾ ಇದೆ. ಈ ದ್ವೇಷದ ದಳ್ಳೂರಿಯಿಂದ ನಾವು ಹೊರಗಡೆ ಬಂದಾಗ ಮಾತ್ರ ಆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯ. ಇವತ್ತು ರಾಜ್ಯ ರಾಜ್ಯಗಳ ಮಧ್ಯೆ ಸಂಘರ್ಷ, ಪ್ರಾಣಿಗಳ ಮತ್ತು ಮನುಷ್ಯನ ಮಧ್ಯೆ ಸಂಘರ್ಷ, ಇವತ್ತು ಧರ್ಮ ಧರ್ಮಗಳ ವಿರುದ್ಧ ಸಂಘರ್ಷ ನಡೀತಾ ಇದೆ. ಈ ಸಂಘರ್ಷ ಯಾವ ಎಲ್ಲಿವರೆಗೂ ನಿಲ್ಲೋದಿಲ್ವೋ ಅಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂತಹ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಾಗಿಲ್ಲ. ಇದು ಬಸವಾದಿ ಶರಣರು ಎಲ್ಲರನ್ನೂ ಕೂಡ ತಮ್ಮವರೆಂದು ಅಪ್ಪಿಕೊಂಡ್ರು. ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿದರು ಬಸವಣ್ಣವರು. ಅಂದರೆ ಎಲ್ಲರನ್ನ ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥವರೆಲ್ಲ ಕೂಡ ನಮ್ಮವರೇ, ಎಲ್ಲರೂ ಕೂಡ ಪ್ರೀತಿಯಿಂದ ಇರಬೇಕು, ಎಲ್ಲರೂ ಕೂಡ ಒಲುಮೆಯಿಂದ ಇರಬೇಕು. ಒಬ್ಬರನ್ನೊಬ್ಬರನ್ನ ಪ್ರೀತಿಸದೇ ಇರೋರು ದೇವರನ್ನು ಕಾಣಲಿಕ್ಕೆ ಸಾಧ್ಯವಾಗಿಲ್ಲ.
ಕಾಣುವ ಮನುಷ್ಯರನ್ನೇ ಪ್ರೀತಿಸಿದವ ಕಾಣದೇ ಇರತಕ್ಕಂತಹ ದೇವರನ್ನು ಹೇಗೆ ಪ್ರೀತಿಸಲಿಕ್ಕೆ ಸಾಧ್ಯ? ಆದ್ದರಿಂದ ಮೊದಲು ಮಾನವ ಮಾನವನನ್ನು ಪ್ರೀತಿಸಿದಾಗ ಮಾತ್ರ ಏನು ಚೈತನ್ಯ ಇರತಕ್ಕಂತಹ ಒಂದು ವಸ್ತುವನ್ನು ಕೂಡ ಪ್ರೀತಿಸಬೇಕು. ಆವಾಗ ಮಾತ್ರ ಈಗ ನೋಡಿರ್ಬೋದು, ಅನೇಕ ಜಡ ವಸ್ತುಗಳನ್ನು, ಸ್ಥಾವರಗಳನ್ನು ಆರಾಧಿಸ್ತಾ ಇದ್ದಾರೆ. ಆದರೆ ಚೈತನ್ಯವಾಗಿರ್ತಕ್ಕಂತಹ ಜಂಗಮನ್ನು ಕೂಡ ಯಾರೂ ಆರಾ ಆರಾಧಿಸುವುದಿಲ್ಲ. ಅದೇ BASAVANNAನವ್ರು ಹೇಳ್ತಾರೆ ಒಂದು ಕಡೆ, ಆರಾಧಿಸಿದಡೆ ಅಮೃತದ ಬೆಳೆಸು, ವಿರೋಧಿಸಿದಡೆ ವಿಷದ ಬೆಳೆಸು. ಇವತ್ತು ನಾವೆಲ್ಲರನ್ನೂ ಕೂಡ ಆರಾಧಿಸಬೇಕಾಗಿದೆ. ಆರಾಧಿಸಿದಾಗ ಮಾತ್ರ ಅಲ್ಲಿ ಅಮೃತದ ಬೆಳೆಸು ಬೆಳೆಯುತ್ತದೆ. ನಾವು ವಿರೋಧಿಸ್ಕೊತನ ಹೋದರೆ ಅಲ್ಲಿ ವಿಷದ ಬೆಳೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಪ್ರತಿಯೊಬ್ಬರನ್ನು ಕೂಡ ನಾವು ಆರಾಧಿಸಬೇಕು. ಆ ಆರಾಧಿಸಿದಾಗ ಅಲ್ಲಿ ಅಮೃತದ ಬೆಳೆಸು ಬರುತ್ತೆ. ಆ ಅಮೃತದ ಬೆಳೆಸನ್ನು ನಾವು ಅದನ್ನು ಊಟ ಮಾಡ್ಬೋದು, ಅದನ್ನು ಪ್ರಸಾದವನ್ನಾಗಿ ಮಾಡ್ಕೊಂಡು ಊಟ ಮಾಡ್ಬೋದು. ಈ ಅನುಭವವನ್ನು ಬಸವಾದಿ ಶರಣರು ಎಲ್ರಿಗೂ ಕೂಡ ನೀಡಿದ್ದಾರೆ. ಈ ಜಗತ್ತಿನಲ್ಲಿ ನಡ್ತಾ ಇರ್ತಕ್ಕಂತಹ ಏನು ಕೊಲೆ ಆಗಿರ್ಬೋದು, ಮೋಸ ಆಗಿರ್ಬೋದು, ಕಳ್ಳತನ ಆಗಿರ್ಬೋದು, ಇವೆಲ್ಲಕ್ಕೂ ಕೂಡ ಏನು ಕಾನೂನು ಅಂತಕ್ಕಂಥದ್ದು ಒಂದು ಶಿಕ್ಷೆಯನ್ನು ಕೊಡ್ತಾ ಇದೆ. ಆದರೆ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ಎಲ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸಿದ್ದಾರೆ. BASAVANNA ಹೇಳ್ತಾರೆ ಒಂದು ಕಡೆ ಸಪ್ತ ಸೂತ್ರಗಳನ್ನು ಕೊಟ್ಟಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ಇನ್ನು ಯಾವುದೇ ಬೇರೆ ಮಾರ್ಗ ಇಲ್ಲ. ಕೂಡಲ ಸಂಗಮನನ್ನು ಒಲಿಸಬೇಕು ಅಂದರೆ BASAVANNA ಅವ್ರು ಕೊಟ್ಟಿರ್ತಕ್ಕಂತಹ ಸಪ್ತ ಸೂತ್ರಗಳನ್ನು ಎಲ್ಲರಿಗೂ ಕೂಡ ಪಾಲಿಸಬೇಕು. ಇವಾಗ ಕಳ್ಳತನ ನಡೀತಾ ಇದೆ, ಕೊಲೆ ನಡೀತಾ ಇದೆ, ದ್ವೇಷ ನಡೀತಾ ಇದೆ, ಮತ್ತು ಮುನಿಸು, ಎಲ್ಲರಿಗೂ ಕೂಡ ಮುನಿಸು, ಮತ್ತು ಏನು ಹುಸಿ, ಹುಸಿಯನ್ನು ನುಡಿಯಬೇಡ ಅಂತ ಹೇಳ್ತಿದ್ದಾರೆ. ಇವತ್ತು ಲೋಕವೇ ಕೂಡ ಇಲ್ಲಿ ಹುಸಿಯನ್ನು ನುಡಿದರೆ ಪರಮಾತ್ಮನನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥ ಸಪ್ತ ಸೂತ್ರಗಳಿದಾವಲ್ಲ, ಇವತ್ತು ಕಳ್ಳತನ, ಇವತ್ತು ದರೋಡೆ, ಏನು ಲೋಕವನ್ನೇ ದರೋಡೆ ಮಾಡ್ತಕ್ಕಂಥ ಕಳ್ಳರಿದ್ದಾರೆ. ಈ ದರೋಡೆ ಮತ್ತು ಕಳ್ಳತನ ಮತ್ತು ಕ್ರೂರತನ ಇವೆಲ್ಲವನ್ನು ನಾವು ಬಿಟ್ಟು ನಡೆದಾಗ ಮಾತ್ರ ನಮ್ಮ ಈ ಒಂದು ಕಾಯ ಪಾವನ ಆಗುತ್ತದೆ, ಈ ಜೀವನ ಪಾವನ ಆಗುತ್ತದೆ. ಈ ಒಂದು ಕಾಯವನ್ನು ಪಾವನವನ್ನು ಮಾಡ್ಕೊಳ್ಳೋದನ್ನ ಬಸವಾದಿ ಶರಣರು ಕೊಟ್ಟಿದ್ದಾರೆ. ಇವತ್ತು ಮನಸ್ಸಿನಲ್ಲಿ ಅನೇಕ ಜಂಜಾಟಗಳು, ಮನಸ್ಸಿನಲ್ಲಿ ಗೊಂದಲ ಮತ್ತು ಸಂಶಯ, ಸಂದೇಹಗಳನ್ನು ಮಾನವ ಮೊದಲು ಬಿಡಬೇಕಾಗಿದೆ. ಇವತ್ತು ಸಂಶಯದಿಂದ, ಸಂದೇಹದಿಂದ ರಾಮಾಯಣ ಮಹಾಭಾರತಗಳು ನಡೆದಿದ್ದಾವೆ. ನಮ್ಮಲ್ಲೂ ಕೂಡ ರಾಮಾಯಣ ಮಹಾಭಾರತ, ಏನು ರಾಮಾಯಣ ಮಹಾಭಾರತ ಅಂದರೆ ಅಲ್ಲಿ ಏನು ಸಂಶಯ ಮತ್ತು ಸಂದೇಹದಿಂದ ಇವತ್ತು ನಡೆದಿದ್ದಾವೆ. ಆದ್ದರಿಂದ ನಮ್ಮಲ್ಲಿ ಸಂಶಯ ಮತ್ತು ಸಂದೇಹ ಪ್ರತಿಯೊಬ್ಬರ ಪ್ರತಿಯೊಬ್ಬರಲ್ಲೂ ಕೂಡ ಅವು ಬರಬಾರ್ದು. ಯಾಕಂದರೆ ಗಂಡ ಹೆಂಡತಿ ಮೇಲೆ ಸಂಶಯ, ಗುರು ಶಿಷ್ಯನ ಮೇಲೆ ಸಂಶಯ, ಈ ದೇಶದವರು ಆ ದೇಶದವರ ಮಧ್ಯೆ ಸಂಶಯಗಳು, ಮಾನವ ಮಾನವನ ಮಧ್ಯೆ ಸಂಶಯ ಸಂದೇಹಗಳು ಇವತ್ತು ಜಗತ್ತನ್ನು ಹಾಳು ಮಾಡ್ತಾ ಇದ್ದಾವೆ. ಈ ಸಂಶಯ ಮತ್ತು ಸಂದೇಹಗಳನ್ನು ನಾವು ಬಿಟ್ಟು ಬಸವಾದಿ ಶರಣರ ಸಂದೇಶಗಳನ್ನು ನಾವು ಅಳವಡಿಸಿಕೊಳ್ಬೇಕಾಗಿದೆ. ಇವತ್ತು ಬಸವಾದಿ ಶರಣರ ಸಂದೇಶ ಈ ದೇಶಕ್ಕೆ, ವಿದೇಶಕ್ಕೂ ಮತ್ತು ಸ್ವದೇಶಕ್ಕೂ ಎಲ್ಲ ದೇಶಗಳಿಗೂ ಬೇಕಾಗಿರ್ತಕ್ಕಂಥದ್ದು ಬಸವಾದಿ ಶರಣರ ಸಂದೇಶ. ಇವತ್ತು ಸಂದೇಶದತ್ತ ಯಾರೂ ಬರ್ತಾ ಇಲ್ಲ, ಇವತ್ತು ಸಂದೇಹದತ್ತ ಮತ್ತು ಸಂಶಯದತ್ತ ಜನಗಳು ಹೋಗ್ತಾ ಇದ್ದಾರೆ. ದೇಹ ಮತ್ತು ಸಂಶಯಗಳನ್ನು ಬಿಟ್ಟು ಬಸವಾದಿ ಶರಣರ ಸಂದೇಶಗಳನ್ನು ಇಡೀ ಜಗತ್ತಿಗೆ ಅದು ಬಸವಾದಿ ಶರಣರ ಸಂದೇಶಗಳನ್ನು ಅಳವಡಿಸಿಕೊಂಡರೆ, ನಾವು ಅದನ್ನು ತಲುಪಿಸುವಂತಹ ಕಾರ್ಯವನ್ನು ನಾವು ಮಾಡಿದಾಗ, ಎಲ್ಲರೂ ಕೂಡ ಅಳವಡಿಸಿಕೊಂಡಾಗ ಇಡೀ ದೇಶಗಳು, ವಿದೇಶಗಳು, ಸ್ವದೇಶಗಳು ಕೂಡ ಎಲ್ಲವೂ ಕೂಡ ಸಮೃದ್ಧವಾಗಿರ್ತಕ್ಕಂತಹ ದೇಶ ಆಗುತ್ತೆ. ಇವತ್ತು BASAVANNA ನ ತತ್ವ ದೇಶದಲ್ಲೂ BASAVANNA, ವಿದೇಶದಲ್ಲೂ BASAVANNA. ಬಸವಾದಿ ಶರಣರ ಸಂದೇಶಗಳು ದೇಶದಲ್ಲೂ ವಿದೇಶದಲ್ಲೂ ಇವತ್ತು ವಿಜೃಂಭಿಸ್ತಾ ಇದ್ದಾವೆ. ಆ ಕಾರ್ಯವನ್ನು ಹಲವಾರು ಸಂಘ ಸಂಸ್ಥೆಗಳವರು ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅಂದರೆ ನಮ್ಮ ಈ ಒಂದು BASAVA TV ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಬಸವಾದಿ ಶರಣರ ಸಂದೇಶಗಳನ್ನು ತಲುಪಿಸುವಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಮೂಢನಂಬಿಕೆಗಳನ್ನು ಹೋಗಲಾಡಿಸುವಲ್ಲಿ ಸಹಜವನ್ನೇ ನುಡಿತಾ ಇರತಕ್ಕಂತಹ ಒಂದು ಮಾಧ್ಯಮ ಅಂದರೆ ಅದು BASAVA TV ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ. ಯಾಕೆಂದರೆ ಇವತ್ತು ಬೇರೆ ಬೇರೆ ಮಾಧ್ಯಮಗಳಿದ್ದಾವೆ. ಬೇರೆ ಬೇರೆ ಮಾಧ್ಯಮಗಳು ಇವತ್ತು ಭ್ರಷ್ಟಾಚಾರವನ್ನು, ರಾಜಕೀಯ ವಿಚಾರವನ್ನು, ಕಂದಾಚಾರದ ವಿಚಾರಗಳನ್ನು, ಮೂಢನಂಬಿಕೆಗಳನ್ನೇ ಬಿತ್ತುವಂತಹ ಒಂದು ಮಾಧ್ಯಮಗಳಾಗಿದ್ದಾವೆ, ಇವತ್ತು ಉದ್ಯಮಗಳಾಗಿದ್ದಾವೆ. ಆದರೆ ಬಸವ ಚಾನಲ್ ಇವತ್ತು, BASAVA TV ಇವತ್ತು ಏನು ಮಾಡ್ತಿದೆ ಅಂದರೆ ಬಸವಾದಿ ಶರಣರ ಸಂದೇಶಗಳನ್ನು ವಿದೇಶಗಳಿಗೂ ಕೂಡ ಪಸರಿಸುವಂತಹ ಒಂದು ಕಾರ್ಯವನ್ನು BASAVA ಟಿವಿಯ ಕೃಷ್ಣಪ್ಪನವರು ಮಾಡ್ತಾ ಇದ್ದಾರೆ ಇವತ್ತು. ಇದು ಬಹಳ ಶ್ಲಾಘನೀಯವಾಗಿರ್ತಕ್ಕಂತಹ ವಿಚಾರ. ಇದ್ದದನ್ನು ಇದ್ದದ್ದಂಗೆ ಹೇಳ್ತಾ ಇದ್ದಾರೆ, ಸಹಜವನ್ನು ನುಡಿತಾ ಇದ್ದಾರೆ. ಸಹಜವನ್ನು ನುಡಿತಾ ಇರ್ತಕ್ಕಂಥದ್ದು ಈ ಒಂದು BASAVA TV. ಅನೇಕ ಪತ್ರಿಕೆಗಳು, ಬಸವಾದಿ ಶರಣರ ಅನೇಕ ಸಂಘ ಸಂಸ್ಥೆಗಳು, ಬಸವ ಸಮಿತಿ, ಬಸವ ಕೇಂದ್ರಗಳು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಇದನ್ನು ನಾವು ನೀವು ಕೂಡ ಎಲ್ಲರೂ ಕೂಡ ಮಾಡಬೇಕು. ಮುರುಘಾ ಶರಣರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಮಾನವ ಜನ್ಮ ದೊಡ್ಡದಲ್ಲ, ಮಾನವೀಯತೆ ದೊಡ್ಡದು. ಇವತ್ತು ಮಾನವ ಜನ್ಮ, ನಾವೆಲ್ಲರೂ ಮಾನವ ಜನ್ಮದಲ್ಲಿ ಬಂದಿದ್ದೇವೆ, ನಾವೆಲ್ಲರೂ ಪ್ರಾಣಿಗಳಿಗಿಂತ ದೊಡ್ಡವರು ಅಂತ ಹೇಳ್ತಿದ್ದೀವಿ. ಆದರೆ ಈ ಮಾನವ ಜನ್ಮ ಅಂತಕ್ಕಂಥದ್ದು ದೊಡ್ಡದಲ್ಲ, ಮಾನವನೊಳಗಡೆ ಮಾನವೀಯತೆ ಬಂದಾಗ ಅದು ದೊಡ್ಡದಾಗುತ್ತೆ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಇವತ್ತು ಎಲ್ಲರೂ ಕೂಡ ಕೈಲಾಸವನ್ನೇ ದೊಡ್ಡದು, ಅಲ್ಲಿರ್ತಕ್ಕಂತಹ ಏನು ಈಶ್ವರನೇ ದೊಡ್ಡವನು, ಅಲ್ಲಿರ್ತಕ್ಕಂತಹ ಋಷಿಮುನಿಗಳೇ ದೊಡ್ಡವರು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಈ ಕಾಯಕ ಅಂತಕ್ಕಂತಹ ಮಹಾಮಂತ್ರವನ್ನು ಎಲ್ಲರೂ ಕೂಡ ಅಳವಡಿಸಿಕೊಂಡಾಗ ಈ ದೇಶದ, ಈ ಜಗತ್ತಿನ ಬಡತನ ನಿರ್ಮೂಲನೆ ಆಗೋದ್ರಲ್ಲಿ ಯಾವುದೇ ಕೂಡ ಸಂದೇಹವಿಲ್ಲ.
BASAVANNA ನವರು ಈ ಕಾಯಕ ಅಂತಕ್ಕಂತಹ ಮಹಾಮಂತ್ರವನ್ನು ಕೊಟ್ಟಿದ್ದಾರೆ. ಈ ಜಗತ್ತಿನ ಏನು ಬಡತನ ನಿರ್ಮೂಲನೆ ಆಗ್ತಕ್ಕಂತಹ ಒಂದೇ ಒಂದು ಮಂತ್ರ ಅಂದರೆ ಅದು ಕಾಯಕ ಮಂತ್ರ, ದಾಸೋಹ ಮಂತ್ರ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಸಿದ್ದರಾಮೇಶ್ವರ ಹೇಳ್ತಾರೆ, ಕೈಲಾಸ ಕೈಲಾಸವೆಂದು ಬಡಿದಾಡುವ ಅಣ್ಣಗಳಿರ, ಕೈಲಾಸವೆಂಬುದೊಂದು ಭೂಮಿಯೊಳಗಿನ ಆಳುಬೆಟ್ಟ, ಅಲ್ಲಿರುವ ಋಷಿಮುನಿಗಳು ಜೀವಗಳ್ಳರು, ಅಲ್ಲಿರುವ ಚಂದ್ರಶೇಖರನು ಬಲು ಎಡ್ಡ ಅಂತಕ್ಕಂತಹ ಮಾತನ್ನು ಸಿದ್ದರಾಮೇಶ್ವರ್ ಹೇಳ್ತಾರೆ. ಕೈಲಾಸದಲ್ಲಿ ಏನೂ ಇಲ್ಲ, ಎಲ್ಲವೂ ಕೂಡ ಇಲ್ಲೇ ಇದೆ. ಎಲ್ಲಿ ಕಾಯಕವಿದೆ ಅಲ್ಲಿ ಕೈಲಾಸ ಇದೆ. ಇದನ್ನು ಕೊಟ್ಟವರು BASAVANNA ನವರು, ಬಸವಾದಿ ಶರಣರು ಎಲ್ಲರೂ ಕೂಡ ಕಾಯಕ ಜೀವಿಗಳು. ಎಂತಹ ಕಾಯಕ ಮಾಡ್ತಕ್ಕಂಥವ್ರು ಬಂದಿದ್ರು ಅಲ್ಲಿ. ಮೋಳಿಗೆ ಮಾರಯ್ಯ ಕಟ್ಟಿಗೆ ಕಾಯಕವನ್ನು ಮಾಡ್ತಿದ್ರು, ಅಂಬಿಗರ ಚೌಡಯ್ಯ ದೋಣಿಯನ್ನು ನಡೆಸುವ ಕಾಯಕವನ್ನು ಮಾಡ್ತಿದ್ರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ ತಾಯಿಯವರು, ನುಲಿಯ ಚಂದಯ್ಯನವರು ಹಗ್ಗ ಒಸೆಯುವ ಕಾಯಕವನ್ನು ಮಾಡ್ತಾಯಿದ್ರು, ಮಡಿವಾಳ ಮಾಚಿದೇವರು ಏನು ಬಟ್ಟೆಯನ್ನು ಮಡಿ ಮಾಡುವಂತಹ ಮತ್ತು ಮನಸ್ಸನ್ನು ಮಡಿ ಮಾಡುವಂತಹ ಕಾಯಕವನ್ನು ಬಸವಾದಿ ಶರಣರು ಮಾಡ್ತಿದ್ರು. ಇನ್ನೂ ಅನೇಕ ಕಾಯಕ ಜೀವಿಗಳು ಅಲ್ಲಿ ಕಾಯಕವನ್ನು ಮಾಡ್ತಿದ್ರು. ಅದಕ್ಕೆ ಬಸವಾದಿ ಶರಣರು ಈ ಕಾಯಕದಿಂದ ಮಾತ್ರ ಈ ಒಂದು ಜಗತ್ತಿನ, ಈ ರಾಷ್ಟ್ರದ ಬಡತನವನ್ನು ನಿರ್ಮೂಲನೆ ಮಾಡ್ಬೋದು ಅಂತ ಹೇಳಿದ್ರು. ಅದರಿಂದ ಕೈಲಾಸ ದೊಡ್ಡದಲ್ಲ, ಇಲ್ಲಿ ಕಾಯಕ ದೊಡ್ಡದು. ವಿದ್ಯೆ ದೊಡ್ಡದಲ್ಲ, ಅನುಭವ ದೊಡ್ಡದು ಅಂತ ಹೇಳ್ತಾರೆ. ವಿದ್ಯೆ ಅಂತಕ್ಕಂಥದ್ದು ದೊಡ್ಡದಲ್ಲ, ಅನುಭವ ದೊಡ್ಡದು. ಯಾಕೆಂದರೆ ಕೆಲವರಿಗೆ ವಿದ್ಯೆ ಇರುತ್ತೆ, ವಿವೇಕ ಇರಲ್ಲ. ವಿದ್ಯೆ ಇರುತ್ತೆ, ವಿನಯ ಇರಲ್ಲ. ವಿದ್ಯೆ ಇರುತ್ತೆ, ಸಹಜತೆ ಇರಲ್ಲ. ಆದ್ದರಿಂದ ಅನುಭವ ಅಂತಕ್ಕಂಥದ್ದು ಬಹಳ ದೊಡ್ಡದಿದೆ ಇಲ್ಲಿ. ವಿದ್ಯೆ ಅಂತಕ್ಕಂಥದ್ದು ಇವತ್ತು ನೋಡಿರ್ಬೋದು, ಭಾಳಷ್ಟು ಕಡೆಗಳಲ್ಲಿ ಪ್ರಸ್ತುತ ದಿನಮಾನಸಗಳಲ್ಲಿ ವಿದ್ಯೆ ಕಲ್ತವರಿಂದ ಭಾಳಷ್ಟು ಜಗತ್ತಿಗೆ ಹಾನಿ ಆಗ್ತಾ ಇದೆ. ಭಾಳಷ್ಟು ವಿದ್ಯಾವಂತರು ಅನ್ನಿಸ್ಕೊಂಡವರು ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ವಿದ್ಯಾವಂತರು ಅನ್ನಿಸ್ಕೊಂಡವರು ದುರಾಚಾರದಲ್ಲಿ ತೊಡಗಿದ್ದಾರೆ, ವಿದ್ಯಾವಂತರು ಅನ್ನಿಸ್ಕೊಂಡವರು ಮೂಢನಂಬಿಕೆಗಳಲ್ಲಿ ತೊಡಗಿದ್ದಾರೆ, ವಿದ್ಯಾವಂತರು ಅನ್ನಿಸ್ಕೊಂಡವರು ಶೋಷಣೆಯಲ್ಲಿ ತೊಡಗಿದ್ದಾರೆ. ಬಸವಾದಿ ಶರಣರು ಯಾವುದೇ ಕಾಲೇಜ್ಗಳಲ್ಲಿ ಯಾವುದೇ ಪಿ ಎಚ್ ಡಿ ಪಡೆದಂಥವರಲ್ಲ. ಅದರಿಂದ ಅವರಲ್ಲಿ ಇರ್ತಕ್ಕಂತಹ ಅನುಭವ ಇದೆಯಲ್ಲ, ಅನುಭವದ ಮುಖಾಂತರ ಜಗತ್ತನ್ನು ತಿದ್ದಂಥವ್ರು. ಸತ್ಯಕ್ಕ ಅಂತಕ್ಕಂತಹ ಒಬ್ಬರು ಶರಣರು ಬರ್ತಾರೆ. ಅವ್ರು ಹೇಳ್ತಾರೆ, ಕಸಗೂಡಿಸುವ ಕಾಯಕವನ್ನು ಮಾಡ್ತಾಯಿದ್ರು ಹನ್ನೆರಡನೇ ಶತಮಾನದಲ್ಲಿ. ಅವ್ರು ಹೇಳ್ತಾರೆ ಒಂದು ಕಡೆ, ಲಂಚ ವಂಚನಕ್ಕೆ ಕೈಯನಾದ ಭಾಷೆ, ಬಟ್ಟೆಯಲ್ಲಿ ಒನ್ನ ವಸ್ತ್ರ ಬಿದ್ದಿದಡೆ ಎತ್ತಿಕೊಂಡನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ ಅಂತ ಹೇಳ್ತಾರೆ. ಎಂತಹ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತಕ್ಕಂತಹ ಮಂತ್ರ ಸತ್ಯಕ್ಕ ತಾಯಿಯವರಲ್ಲಿ. ಲಂಚವಂಚನಕ್ಕೆ ಕೈಯನಾದ ವಾಸೆ, ಏನಾದರೂ ನಾನು ಕಸಗೂಡಿಸುವ ಹೊತ್ತಿನಲ್ಲಿ ಕಸ ಗೂಡಿಸಬೇಕಾದ್ರೆ ಬಟ್ಟೆಯಲ್ಲಿ ದಾರಿಯಲ್ಲಿ ಒನ್ನ ವಸ್ತ್ರ ಬಿದ್ದಿದ್ದನಾದಡೆ ಎತ್ತಿಕೊಂಡೆನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತರಾಣೆ. ಅದೇನು ಕಾರಣವೆಂದರೆ ನೀಮಿಕ್ಕಿದ ಭಿಕ್ಷೆಯಲ್ಲಿ ಪೆನೆಯ ಶಂಭುಜಕ್ಕೇಶ್ವರ ಲಿಂಗವೇ ಅಂತ ಹೇಳ್ತಾರೆ. ಯಾಕೆಂದರೆ ನೀನು ಕೊಟ್ಟಂತಹ, ನೀನು ಏನು ಈ ಕ್ಷಣಕ್ಕೆ ಕೊಡ್ತೀಯ ಅದರಲ್ಲಿರ್ತೀನಿ, ಒಂದು ಪೈಸೆಯನ್ನು ಕೂಡ ಲಂಚ ತೆಗೆದುಕೊಳ್ಳುವಿಲ್ಲ ಅಂತಕ್ಕಂಥ ಒಂದು ದಿಟ್ಟತನವನ್ನು ಸತ್ಯಕ್ಕ ತಾಯಿಯವರು ಹೇಳ್ತಾರೆ. ಈ ಒಂದು ದಿಟ್ಟತನವನ್ನು ಈಗಿರ್ತಕ್ಕಂತಹ ರಾಜಕಾರಣಿಗಳು, ಅಧಿಕಾರಿಗಳು ಇದನ್ನು ಅಳವಡಿಸಿಕೊಂಡಾಗ ಈ ದೇಶದ, ಈ ರಾಷ್ಟ್ರದ ಭ್ರಷ್ಟಾಚಾರ ನಿರ್ಮೂಲನೆ ಆಗೋದ್ರಲ್ಲಿ ಯಾವುದೇ ಕೂಡ ಸಂದೇಹವಿಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕು ಪ್ರತಿಯೊಬ್ಬರು ಕೂಡ. ಅದರಿಂದ ಬಸವಾದಿ ಶರಣರ ಆ ಒಂದು ದಿಟ್ಟತನ ಮತ್ತು ಧೀರತನ ಇದೆಯಲ್ಲ, ಅವ್ರು ಯಾವಾಗಲೂ ಕೂಡ ಸ್ವತಂತ್ರ ಧೀರರು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋದರು ನೋಡಯ್ಯ. ಉರಿಲಿಂಗದೇವ ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀತರು. ಏನು ನಮ್ಮ ಉರಿಲಿಂಗ ದೇವರು ಹೇಳ್ತಾರಲ್ಲ ಈ ಒಂದು ವಚನವನ್ನು, ಇವತ್ತು ನಾವು ಕೂಡ ಉಪಮಿಸಬಾರದ ಉಪಮಾತೀತರಾಗಬೇಕು ಅಂದರೆ ಅವರ ಹಾದಿಯಲ್ಲಿ ನಡಿಬೇಕು. ಯಾವುದೇ ಮೂಢನಂಬಿಕೆಗಳು, ಕಂದಾಚಾರಗಳಲ್ಲಿರ್ತಕ್ಕಂಥ ಇಲ್ಲದಂತಹ ಹಾದಿಯಲ್ಲಿ ನಾವು ಹೋದಾಗ ಉಪಮಿಸಬಾರದ ಉಪಮಾತೀತರು ನಾವು ಆಗ್ತೀವಿ. ಉಪಮಿಸಬಾರದ ಉಪಮಾತೀತರು ಅಂದ್ರೇನಿಲ್ಲ, ಯಾವ ಕಾಲಕ್ಕೂ ಕೂಡ ಜನರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು.